ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬ ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೆ ಇದು ತುಂಬ ಇಷ್ಟ ಆಗ್ಬೋದು. ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಜಾತಕದ ಒಂದು ಲಗ್ನದಿಂದ, ಲಗ್ನ ಭಾವದಿಂದ ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ ಇರುವಂಥ ಒಂದು ಗ್ರಹ, ಇದು ರಾಶಿ ಪ್ರಕಾರ ಏಳನೇ ಮನೆಯಲ್ಲಿ ಬರುವಂಥ ಒಂದು ರಾಶಿ ಪ್ರಕಾರ ನಿಮ್ಮ ಒಂದು ಸಂಗಾತಿ ಬರುವಂಥ ದಿಕ್ಕು ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ನಿಮ್ಮ ಸಂಗಾತಿ ಬರುವಂಥ ಒಂದು ಡೈರೆಕ್ಷನ್, ದಿಕ್ಕು ಅಂದರೆ ನಿಮ್ಮದು ಲಗ್ನದಿಂದ ಸಪ್ತಮದಲ್ಲಿ ಯಾವುದು ಒಂದು ರಾಶಿ ಇದೆ ನೋಡಬೇಕು ನೀವು. ನಿಮ್ಮ ಜಾತಕದ ಲಗ್ನದಿಂದ ಏಳನೇ ಮನೆ ಯಾವ ರಾಶಿ ಅಂತ ನೋಡಬೇಕು. ಆ ರಾಶಿಯ ಪ್ರಕಾರ ನಿಮ್ಮ ಒಂದು ಸಂಗಾತಿ ಯಾವ ಥರ ಅಂದರೆ ಯಾವ ದಿಕ್ಕಿಂದ ಬರ್ತಾರೆ ಅಂತ ನೋಡ್ಬೋದು. ಇದರಲ್ಲಿ ತುಂಬ ಒಂದು ವಿಧ ಇದೆ, ಬಟ್ ಇದು ಮೊದಲನೇ ಮೆಥಡ್. ಎರಡನೇ ಮೆಥಡಲ್ಲಿ ನೆಕ್ಸ್ಟ್ ಬರ್ತದೆ ವಿಡಿಯೋ. ಅದರಲ್ಲಿ ಗ್ರಹಗಳ ಪ್ರಕಾರ, ಏಳನೇ ಮನೆಯಲ್ಲಿರುವಂಥ ಗ್ರಹಗಳ ಪ್ರಕಾರ. ಬಟ್ ಇದು ಏಳನೇ ಮನೆಯಲ್ಲಿರುವಂಥ ಒಂದು ರಾಶಿ ಪ್ರಕಾರ ನಿಮ್ಮ ಒಂದು ಸಂಗಾತಿ ಯಾವ ದಿಕ್ಕಿಂದ ಬರ್ತಾರಂತ ಇದೆ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಕರೆಕ್ಟಾಗಿ ನೀವು ನೋಡಿದರೆ ನಿಮಗೆ ಕೂಡ ನಿಮ್ಮ ಜಾತಕದ ಪ್ರಕಾರ ಕೂಡ ನಿಮ್ಮ ಒಂದು ಸಂಗಾತಿ ಯಾವ ದಿಕ್ಕಿಂದ ಬರ್ತಾರಂತ ನೀವು ಕರೆಕ್ಟಾಗಿ ನೋಡ್ಬೋದು. ಇದರಲ್ಲಿ ನೋಡಬೇಕಾದ್ರೆ ಮೊದಲನೇದಾಗಿ ನಿಮ್ಮದೊಂದು ಲಗ್ನ ನೀವು ಟಿಕ್ ಮಾಡಬೇಕು. ನಾನು ಎಕ್ಸಾಂಪಲಿಗೆ ಇದು ಲಗ್ನದ ತಿಳ್ಕೊಳ್ತೇನೆ, ಯಾವುದು ಮಿಥುನ. ಉದಾಹರಣೆಗೆ ನಿಮ್ಮ ಎಕ್ಸಾಂಪಲಿಗೆ ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಯಾವುದಾಗ್ತದೆ? ಮಿಥುನ ಲಗ್ನ ಆಗುತ್ತೆ. ಮಿಥುನ ಲಗ್ನ ಆದಾಗ ನೀವು ಯಾವ ಥರ ನೋಡಬೇಕಂದ್ರೆ ಏಳನೇ ಮನೆ ಯಾವುದಂತ ನೋಡಬೇಕು. ಏಳನೇ ಮನೆ 1 2 3 4 5 6 7. ಇಲ್ಲಿ ಏಳನೇ ಮನೆ ಯಾವಾಗ ಯಾವ ರಾಶಿ ಆಗುತ್ತೆ? ಧನುರಾಶಿ ಆಗುತ್ತೆ. ಇದು ಧನುರಾಶಿ ಆಗುತ್ತೆ. ಈ ಥರ ನಿಮ್ಮದು ಯಾವುದು ಲಗ್ನ ನೀವು ಆ ಥರ ನೋಡಬೇಕು. ಉದಾಹರಣೆಗೆ ನಿಮ್ಮದು ಈ ಕುಂಭ ಲಗ್ನ ಅಂತ ತಿಳ್ಕೊಳ್ಳಿ. ಕುಂಭ ಲಗ್ನ ಆದರೆ 1 2 3 4 5 6 7. ಕುಂಭ ಲಗ್ನ ಆದರೆ ಏಳನೇ ಮನೆ ಯಾವ ರಾಶಿ ಆಗುತ್ತೆ? ಸಿಂಹರಾಶಿ ಆಗುತ್ತೆ. ಈ ಥರ ನಿಮ್ಮದು ಯಾವ ರಾಶಿಯೋ ಅದಕ್ಕೆ ಅಪೋಸಿಟ್, ಅಂದರೆ ನಿಮ್ಮ ರಾಶಿಯಲ್ಲಿರೋ ನಿಮ್ಮದು ಲಗ್ನದಲ್ಲಿರುವಂಥ ಒಂದು ಏಳನೇ ಮನೆಯಲ್ಲಿರುವಂಥ ಒಂದು ರಾಶಿಯನ್ನು ನೀವು ಗುರ್ತಾಕೋಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ. ಇದು ನೂರಕ್ಕೆ ಒಂದು 80% ಅಷ್ಟು ವರ್ಕ್ ಆಗುತ್ತೆ ಈ ಮೆಥಡ್. ಬಟ್ ನೆಕ್ಸ್ಟಲ್ಲಿ ಏಳನೇ ಮನೆಯಲ್ಲಿ ಗ್ರಹಗಳಿದ್ದರೆ ಮತ್ತು ದೃಷ್ಟಿ ಇದ್ದರೆ ಅದೆಲ್ಲ ಟ್ಯಾಲಿ ಮಾಡಬೇಕು. ಬಟ್ ಇದು ಬಹುತೇಕ ವರ್ಕ್ ಆಗುತ್ತೆ, ಇದು ಸ್ವಲ್ಪ ಮಟ್ಟಿಗೆ ವರ್ಕ್ ಆಗುತ್ತೆ. ನೀವು ನಿಮ್ಮ ಜಾತಕನ ಅಥವಾ ನಿಮ್ಮ ಫ್ರೆಂಡ್ಸ್ ಜಾತಕನ ಅಥವಾ ನಿಮ್ಮೊಂದು ಈ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರದ್ದು ಮದುವೆ ಆದವರ ಜಾತಕದಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಅವರ ಲಗ್ನ ಯಾವುದು, ಸಪ್ತಮ ಭಾವ ಯಾವುದು, ಅದರಿಂದ ನೀವು ಯಾವ ದಿಕ್ಕಿಂದ ಬಂದಿರ್ತಾರೆ ಅಂತ ನೀವು ಚೆಕ್ ಮಾಡಿ ಬೇಕಾದರೆ, ನಿಮ್ಗೆ ಅಷ್ಟು ಇಂಟ್ರೆಸ್ಟಿಂಗ್ ಇದ್ದರೆ. ಈಗ ಇದರಲ್ಲಿ ಕೆಲವೊಂದು ಮೆಥಡ್ ಇದೆ. ಯಾವುದಂತ ಹೇಳಿದ್ರೆ, ಇಲ್ಲಿ ಈ ಮೇಷ ಸಿಂಹ ಧನು ಲಗ್ನ ಆದರೆ ಪೂರ್ವ ದಿಕ್ಕಿಂದ ಬರ್ತಾರೆ. ಏಳನೇ ಮನೆ ಮೇಷ ಸಿಂಹ ಧನು ಆದರೆ ಪೂರ್ವ ದಿಕ್ಕಿಂದ. ಲಗ್ನದಿಂದ ಏಳನೇ ಮನೆ ವೃಷಭ ಕನ್ಯಾ ಮಕರ ಆದರೆ ದಕ್ಷಿಣ ದಿಕ್ಕಿಂದ ಬರ್ತಾರೆ. ಲಗ್ನದಿಂದ ಏಳನೇ ಮನೆ ಮಿಥುನ ರಾಶಿ ತುಲಾ ರಾಶಿ ಕುಂಭ ಆದರೆ ಪಶ್ಚಿಮ ದಿಕ್ಕಿಂದ ಬರ್ತಾರೆ. ಲಗ್ನದಿಂದ ಏಳನೇ ಮನೆ ಕಟಕ ರಾಶಿ ವೃಶ್ಚಿಕ ರಾಶಿ ಮೀನ ರಾಶಿ ಆದರೆ ಉತ್ತರ ದಿಕ್ಕಿಂದ ಬರ್ತಾರೆ. ಉದಾಹರಣೆಗೆ ಯಾವ ಥರ ಅಂತ ನೋಡೋಣ. ನಿಮ್ಮದು ಸಪ್ತಮ ಭಾವ, ಸಪ್ತಮ ರಾಶಿ ಮೇಷ ಸಿಂಹ ಧನು ಆಗಿದ್ದರೆ, ನಿಮ್ಮದು ಸಪ್ತಮ ರಾಶಿ ಏಳನೇ ಮನೆ ಮೇಷ ಸಿಂಹ ಧನು ಆಗಿದ್ದರೆ ನಿಮ್ಮ ಸಂಗಾತಿ ಪೂರ್ವ ದಿಕ್ಕಿಂದ ಬರ್ತಾರೆ. ಅದು ಯಾವ ಥರ ಅಂತ ಹೇಳಿದ್ರೆ, ಉದಾಹರಣೆಗೆ ನಿಮ್ಮದು ತುಲಾ ಲಗ್ನ ತಿಳ್ಕೊಳ್ಳಿ. ತುಲಾ ಲಗ್ನದ ಏಳನೇ ಮನೆ ಯಾವುದು, ಯಾವ ರಾಶಿ ಆಗುತ್ತೆ? ಮೇಷ ರಾಶಿ ಆಗುತ್ತೆ. ತುಲಾ ಲಗ್ನದವರಿಗೆ ಪೂರ್ವ ದಿಕ್ಕಿಂದ ಬರ್ತಾರೆ. ತುಲಾ ಲಗ್ನದವರಿಗೆ ಪೂರ್ವ ದಿಕ್ಕಿಂದ ಸಂಗಾತಿ ಬರ್ತಾರೆ. ಆಮೇಲೆ ನೆಕ್ಸ್ಟ್ ಅವರದು ನೆಕ್ಸ್ಟು 1 2 3 4 5 6 7. ಆಮೇಲೆ ಕುಂಭ ಲಗ್ನದವರಿಗೆ ಪೂರ್ವ ದಿಕ್ಕಿಂದ ಬರ್ತಾರೆ ಸಂಗಾತಿ. ಕುಂಭ ಲಗ್ನದವರಿಗೆ 1 2 3 4 5 6 7 ಕುಂಭ ಲಗ್ನದವರಿಗೆ ಕೂಡ ಪೂರ್ವ ದಿಕ್ಕಿಂದ ಬರ್ತಾರೆ. ಆಮೇಲೆ ಇದು ಯಾವುದು, ಮಿಥುನ ಲಗ್ನದವರಿಗೆ ಕೂಡ ಪೂರ್ವ ದಿಕ್ಕಿಂದ ಬರ್ತಾರೆ. ಮಿಥುನ ಲಗ್ನಕ್ಕೆ ಏಳನೇ ಮನೆ ಧನು ರಾಶಿ. ಮಿಥುನ ಲಗ್ನದವರಿಗೆ ಕೂಡ ಪೂರ್ವ ದಿಕ್ಕಿಂದ ಬರ್ತಾರೆ. ತುಲಾ ಲಗ್ನ, ಕುಂಭ ಲಗ್ನ, ಮಿಥುನ ಲಗ್ನ ಈ ಮೂರು ಲಗ್ನದವರಿಗೆ ಪೂರ್ವ ದಿಕ್ಕಿಂದ ಬರ್ತಾರೆ ಸಂಗಾತಿ. ಈ ಥರ ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಅರ್ಥ ಆಗದಿದ್ದರೆ ನೀವು ಇನ್ನೂ ತುಂಬ ನೋಡಿ ವಿಡಿಯೋನ ಸರಿಯಾಗಿ ನೋಡಿ, ಇಲ್ಲಾಂದರೆ ನಿಮ್ಗೆ ಅರ್ಥ ಆಗಲ್ಲ. ಅಂದರೆ ಏಳನೇ ಮನೆ ಅಂದರೆ ಲಗ್ನದಿಂದ ಏಳನೇ ಮನೆ ಇನ್ನೊಂದು ಸಲ ನೀವು ಕರೆಕ್ಟಾಗಿ ನೋಡಿ ಅಬ್ಸರ್ವ್ ಮಾಡಿ. ಯಾಕಂದರೆ ಇದನ್ನು ಡೀಟೇಲ್ ಹಾಕ್ತಾ ಹೋದರೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ. ಲಗ್ನದಿಂದ ಏಳನೇ ಮನೆ ಯಾರದೇ ಲಗ್ನದಿಂದ ಏಳನೇ ಮನೆ ಮೇಷ ಸಿಂಹ ಧನು ಆಗಿದ್ದರೆ ಪೂರ್ವ ದಿಕ್ಕು. ಯಾರದೇ ಲಗ್ನದಿಂದ ವೃಷಭ ಕನ್ಯಾ ಮಕರ ಆದರೆ ದಕ್ಷಿಣ ದಿಕ್ಕು. ಯಾರದೇ ಯಾವುದೇ ಒಂದು ಲಗ್ನದಿಂದ ಮಿಥುನ ಆಮೇಲೆ ಕುಂಭ ಆಮೇಲೆ ತುಲಾ ಆಗಿದ್ದರೆ ಪಶ್ಚಿಮ ದಿಕ್ಕು. ಲಗ್ನದಿಂದ ಏಳನೇ ರಾಶಿ ಕಟಕ ವೃಶ್ಚಿಕ ಮೀನಾದರೆ ಉತ್ತರ ದಿಕ್ಕಿಂದ ಬರ್ತಾರೆ. ಇದು ಒಂದು ಸಿಂಪಲ್ ಇದು ಮೆಥಡ್. ಲಗ್ನದಿಂದ ಏಳನೇ ಮನೆ ಏಳನೇ ರಾಶಿ ಈ ರಾಶಿ ಆಗಿರಬೇಕು. ಇದನ್ನು ನೀವು ಬೇಕಾದರೆ ಬರ್ಕೊಳ್ಳಿ, ಇಲ್ಲಿ ಕೊಟ್ಟಿರೋಂಥ ಒಂದು ಪಾಯಿಂಟನ್ನು ಬರ್ಕೊಳ್ಳಿ.
ಇದು ಒಂದು ಇವತ್ತಿನ ಟಾಪಿಕ್. ಇದು ಲಗ್ನದಿಂದ ಏಳನೇ ಮನೆಯಲ್ಲಿ ಇರುವಂಥ ಒಂದು ರಾಶಿಗಳ ಪ್ರಕಾರ ನಿಮ್ಮ ಸಂಗಾತಿ ಬರುವಂಥ ಒಂದು ದಿಕ್ಕು. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ WhatsApp ಸಂಖ್ಯೆ 7090637934 ಈ ಸಂಖ್ಯೆಗೆ WhatsApp ಮಾಡಿದರೆ ನಿಮ್ಮ ಕುಂಡಲಿ ವಿಶ್ಲೇಷಣೆ ಅಥವಾ ಬೇರೆ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.